ನೋಡಿ,
ಮಂಜು
ಕರ್ನಾಟಕದ ಯಾವುದೇ ನೆಲದಲ್ಲಿ
ಈ ಕಡೆ ಹಿಡಿ ಬೈ, ನಮ್ ಕಾಣ್ತಾರ ಬೈ.
ಕನ್ನಡಕ್ಕೆ, ಕನ್ನಡಿಗರಿಗೆ, ಕನ್ನಡದ ನೆಲ ಜಲಗಳಿಗೆ ಹಾನಿ ಆದ್ರೆ ಅದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಸಹಿಸಲ್ಲ, ಸಹಿಸಲ್ಲ.
ಬಿಡ ಬಿಡ, ನಾ ಇಟ್ಕೊತೀನಿ ಬಿಡ.
ಅದು ಮುಖ್ಯಮಂತ್ರಿಗಳ ಕ್ಷೇತ್ರ ಆಗ್ಲಿ, ಗೃಹ ಸಚಿವರ ಕ್ಷೇತ್ರ ಆಗ್ಲಿ, ಯಾವುದೇ ಕ್ಷೇತ್ರ ಆಗ್ಲಿ, ಕನ್ನಡಕ್ಕಿಂತ ಯಾರೂ ದೊಡ್ಡವರಲ್ಲ. ಈ ನೆಲದ ಭಾಷೆಯೇ ದೊಡ್ಡದು ಅನ್ನೋ ಅರಿವು ನಮ್ಮ ನೆಲದ ರಾಜಕಾರಣಿಗಳಿಗೆ ಇರಬೇಕು. ಕನ್ನಡದ ಭಾಷೆಗೆ ಅವಮಾನ ಆದ್ರೆ ಅದು ಕನ್ನಡಿಗರಿಗೆ ಆದಂತ ಅವಮಾನ. ಕನ್ನಡದ ಬಾವುಟಕ್ಕೆ ಅವಮಾನ ಆದ್ರೆ ಅದು ಇಡೀ ಕನ್ನಡದ ಕುಲಕೋಟಿಗೆ ಆದಂತ ಅವಮಾನ ಅನ್ನೋದನ್ನ ಎಲ್ಲ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕಾಗತ್ತೆ. ನೀವು ಕನ್ನಡದ ಹೆಸರಿನಲ್ಲಿ ಆದಂತ ಯಾವ ಕರ್ನಾಟಕ ಅನ್ನುವ ಪ್ರಾಂತ್ಯದಲ್ಲಿ ರಾಜಕಾರಣಿಗಳು ಅನ್ನೋದನ್ನ ಮರೆಯೋಂಗಿಲ್ಲ ನೀವು. ಅದನ್ನು ಮರೆತು ನೀವು ಇಲ್ಲಿ ಅಪ್ಪಟ ಕೊರಟಗೆರೆ ಅನ್ನುವ ಊರು ಅಪ್ಪಟ ಕನ್ನಡಿಗರ ಊರು. ಇದಕ್ಕೊಂದು ಇತಿಹಾಸ ಇದೆ. ಕೆಂಪೇಗೌಡರ ಆಳ್ವಿಕೆಯ ಇತಿಹಾಸ ಇದೆ. ಅಂತ ಊರಿನಲ್ಲಿ ಕನ್ನಡಕ್ಕೆ ಕುತ್ತು, ಕನ್ನಡದ ಬಾವುಟಕ್ಕೆ ಕುತ್ತು, ರಾತ್ರೋರಾತ್ರಿ ನೂರಾರು ಜನ ಪೊಲೀಸ್ನವರು ಇಟ್ಕೊಂಡು ಕನ್ನಡದ ಬಾವುಟವನ್ನ ತೆರವುಗೊಳಿಸ್ತೀರಿ ಅಂದ್ರೆ ಆ ಮಹಾರಾಷ್ಟ್ರದ ನಾಡದ್ರೋಹಿಗಳಿಗೂ ನಿಮಗೂ ವ್ಯತ್ಯಾಸ ಏನು ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತಕ್ಷಣ ನಾನು ತಹಸೀಲ್ದಾರ್ಗೆ ಹೇಳಿದ್ದೇನೆ, ತಕ್ಷಣ ಆ ಧ್ವಜಸ್ತಂಭದ ಸ್ಥಾಪನೆ ಆಗ್ಬೇಕು. ಅದರ ಉದ್ಘಾಟನೆಯನ್ನ ನಾನೇ ಬಂದ್ ಮಾಡ್ತೀನಿ, ನಾನೇ ಬಂದ್ ಮಾಡ್ತೀನಿ, ನಾನೇ ಬಂದ್ ಮಾಡ್ತೀನಿ. ಕನ್ನಡದ ನಾಡು, ನೆಲ, ಜಲ, ಕನ್ನಡದ ಬಾವುಟಕ್ಕೆ ಕನ್ನಡದ ನೆಲದಲ್ಲಿ ಎಲ್ಲೂ ಕುತ್ತ ಆದ್ರೆ ಅದನ್ನ ಕರವೇ ಸಹಿಸಲ್ಲ ಅನ್ನೋ ಎಚ್ಚರಿಕೆಯನ್ನ ಈ ನೆಲದ ರಾಜಕಾರಣಿಗಳಿಗೆ ಯಾವ ಮುಲಾಜಿಲ್ದಲ್ಲೇ ಕೊಡುವಂತ ಕೆಲಸವನ್ನ ನಾವು ಮಾಡಿದೀವಿ, ಮುಂದೂ ಮಾಡ್ತೀವಿ.
ಅದೇ ಸ್ಥಳದಲ್ಲಿ ಮಾಡ್ಬೇಕು ಅಂತನಾ ಅಥವಾ
ಇವತ್ತು
ಸರ್, ಈಗ ಧ್ವಜಸ್ತಂಭ ಸರ್ ಧ್ವಜಸ್ತಂಭ
ಒಬ್ರು ಯಾರಾದ್ರು ಒಬ್ರು ಹಾ
ಅಲ್ಲ, ಅದೇ ಸ್ಥಳದಲ್ಲಿ ಮಾಡ್ಬೇಕು ಅಂತನಾ ಬೇರೆ?
ತೆರವು, ಒಂದ್ ನಿಮಿಷ ಮಂಜು ಮಂಜು ಸರ್, ಧ್ವಜಸ್ತಂಭ ತೆರವುಗೊಳಿಸೋಕೆ ಕಾರಣ ಏನು ಅಂತಂದ್ರೆ ಅಪಘಾತ ಆಗ್ತಿತ್ತು ಅಂತ.
ಹಾ
ಅಪಘಾತದಲ್ಲಿ ಸಾವನ್ನಪ್ಪಿದ್ದವರೇ ಕನ್ನಡಿಗರು, ಬೇರೆ ಯಾರು ರಾಜ್ಯದವರಲ್ಲ.
ಹಾ ಹಾ
ಹಾಗಾಗಿ ತೆರವುಗೊಳಿಸಿದೀವಿ ಅನ್ನೋ ಒಂದು ಉತ್ತರ, ಸ್ಪಷ್ಟ ಉತ್ತರ
ಹೌದು ಹೌದು,
ಜೊತೆಗೆ ಬಸ್ಸುಗಳು ಕಟ್ಟಾಗೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ
ಇರುವಂತದ್ದು.
ಆಯ್ತು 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 ಆಯ್ತು.
ಹೇಳಿ.
ಅವತ್ತು ಧ್ವಜಸ್ತಂಭವನ್ನು ಹಾಕುವಾಗ ಅದರ ಏನೆಲ್ಲ ಅನಾಹುತಗಳು ಆಗತ್ತೆ ಅನ್ನೋ ಅರಿವು ಆ ಧ್ವಜಸ್ತಂಭ ಹಾಕಕ್ಕೆ ಅನುಮತಿ ಕೊಟ್ರಲ್ಲ, ಅವತ್ತಿನ ದಿವಸನೇ ಇರಬೇಕಾಗಿತ್ತು. ಈಗಲ್ಲ, ಅದರ ಅರಿವು ಈಗ ಬಂದಿದ್ದಲ್ಲ, ಅದರ ಅರಿವು ಮೊದಲೇ ಇರಬೇಕಾಗಿತ್ತು. ನನಗೂ ಗೊತ್ತಿದೆ, ಕನ್ನಡದ ಆ ಸರ್ಕಲ್ ಅಲ್ಲಿ ಒಂದಷ್ಟು ಬಸ್ಸುಗಳು ಓಡಾಡೋದ್ರಿಂದ ಒಂದಷ್ಟು ಏನಾದ್ರೂ ಅಪಘಾತ ಆಗುವ ಕಾರಣ ಅವ್ರು ಏನಾದ್ರೂ ಕೊಡೋದಾದ್ರೆ ಅದನ್ನ ಅವತ್ತೇ ಯೋಚನೆ ಮಾಡಿ ಈ ಜಾಗದಲ್ಲಿ ಬೇಡ ಅಂತ ಹೇಳ್ಬೇಕಾಯ್ತು. ಇಲ್ವಾ ನಮ್ಮಂತರ ಗಮನಕ್ಕೆ ತಂದು ಈ ತರ ಅದರಿಂದ ಅನಾಹುತ ಆಗ್ತಾ ಇದೆ, ಸೂಕ್ತವಾದ ಜಾಗ ಕೊಡ್ತೀವಿ, ಅದನ್ನು ತೆರವುಗೊಳಿಸ್ತೀವಿ ಅಂತ ಹೇಳುವಂತ ಕೆಲಸವನ್ನ ಇಲ್ಲಿಯ ತಾಲೂಕು ಸಂಬಂಧಪಟ್ಟಂತ ಅಧಿಕಾರಿಗಳೇನಿದ್ದಾರೆ, ತಾಲೂಕು ಆಡಳಿತ ಏನಿದೆ ಅದು ಮಾಡಬೇಕಾಗಿತ್ತು. ಅದನ್ನು ಮಾಡದೆ ರಾತ್ರೋರಾತ್ರಿ ಯಾಕೆ ಕಿತ್ತಾಕ್ಬೇಕಾಗಿತ್ತು? ಯಾಕೆ ಅದರ ಅಗತ್ಯ ಏನಿತ್ತು? ರಾತ್ರೋರಾತ್ರಿ ಕಿತ್ತಾಕಿ ತಾಲೂಕು ಅಧ್ಯಕ್ಷರನ್ನ ಬಂಧಿಸಿ ಕರ್ಕೊಂಡು ಹೋಗಿ ನೂರಾರು ಜನ ಪೊಲೀಸ್ನವ್ರು ಇಟ್ಕೊಂಡು ಕನ್ನಡದ ಬಾವುಟವನ್ನು ತೆರವುಗೊಳಿಸುವಂತ ಅಗತ್ಯ ಇರ್ಲಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀವಿ, ಅದೇನೇ ಇದ್ರೂ ಸಹ ಆ ಥರದ ಸಮಸ್ಯೆ ಎದುರಾದಾಗ ನಮ್ಮಂತರ ಗಮನಕ್ಕೆ ತಂದು ಅದನ್ನು ತೆರವುಗೊಳಿಸಿದ್ರೆ ಒಪ್ಕೋತಾ ಇತ್ತು. ಅದು ಬಿಟ್ಟು ಈ ತರದ ಯಾವುದೇ ಕೆಲಸ ಯಾವುದೇ ತಾಲೂಕಲ್ಲಿ ಯಾವುದೇ ಊರಿನಲ್ಲಿ ಕನ್ನಡದ ವಿಚಾರದಲ್ಲಿ ಒಂದಷ್ಟು ಸಹಿಸಿಕೊಳ್ಳುವಂತ ಗುಣ ಇಟ್ಕೊಂಡು ಕೆಲಸ ಮಾಡಬೇಕು ಹೊರತು ಕನ್ನಡಿಗರ ಅಪ್ಪಟ ಕನ್ನಡಿಗರಿರುವಂತ ಈ ತಾಲೂಕಿನಲ್ಲಿ ಒಂದ್ ನಿಮಿಷ
ಸರ್, ಅಂದ್ರೆ ಪೊಲೀಸರ ಕ್ರಮಕ್ಕೆ ನಿಮಗೆ ವಿರೋಧ ಇರುವಂತದ್ದು, ಯಾವ ಆ ರೀತಿಯಾಗಿ ಮಾಡಬಾರ್ದು ಅನ್ನೋದು ವಿರೋಧ ಇರುವಂತದ್ದು.
ಹೌದು, ಕನ್ನಡದ ಧ್ವಜಸ್ತಂಭವನ್ನ ತೆರವುಗೊಳಿಸಬೇಕಾದ್ರೆ ಅದಕ್ಕೆ ಒಂದಷ್ಟು ಅದೊಂದಷ್ಟುಗಳು ಭಾವನಾತ್ಮಕವಾದಂತ ವಿಚಾರ. ಕನ್ನಡದ ಬಾವುಟ ಅನ್ನೋದು ಕನ್ನಡಿಗರಿಗೆ, ನೀವು ಕನ್ನಡಿಗರೇ, ಅದು ಒಂಥರ ಭಾವನಾತ್ಮಕವಾದ ವಿಚಾರ. ಅದು ಬೇರೆ ಬೇರೆ ತಿರುವು ತಗೊಳುತ್ತೆ. ಅದು ಆಗಬಾರ್ದು ಅಂದಾಗ ಸರಿಯಾದ ರೀತಿಯಲ್ಲಿ ಆ ಬಾವುಟವನ್ನ ಆ ಧ್ವಜಸ್ತಂಭದಿಂದ ಹಾನಿ ಆಗ್ತಾ ಇದೆ ಅಂದಾಗ ಅದನ್ನು ಯಾವ ರೀತಿ ತೆರವುಗೊಳಿಸಬೇಕು?